ಬಾಬಾ ಸಾಹೇಬ್ರು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು. ತುಂಬಾ ಒಂದು ರೀತಿನಲ್ಲಿ ಹ್ಮ್ ಬಾಬಾ ಸಾಹೇಬ್ರು ಆ ಅವರೇನೋ ನಾಸ್ತಿಕರಾಗಿದ್ರು ಅನ್ನುವ ರೀತಿನಲ್ಲಿ ನಮ್ಮ ಅವರನ್ನ ಬಿಂಬಿಸುವುದು ನಾವು ನೋಡ್ತಾ ಇರ್ತೀವಿ. ಆದ್ರೆ ಪ್ರತ್ಯಕ್ಷ ಬಾಬಾ ಸಾಹೇಬ್ರು ನಿಜಕ್ಕೂ ನಾಸ್ತಿಕರಾಗಿದ್ರ? ನಾವು ಅವರ ಜೀವನವನ್ನ ನೋಡಿದ್ರೆ ಅವರು ಆ ರೀತಿ ಧರ್ಮ ವಿಹೀನರಾದವರಲ್ಲ. ಧರ್ಮದಲ್ಲಿ ಒಂದು ಶುದ್ಧೀಕರಣವನ್ನ, ಧರ್ಮದಲ್ಲಿ ಒಂದು ನಿಜವಾದ ಅದು ಧರ್ಮದ ರೂಪವನ್ನ ಪಡ್ಕೊಳ್ಬೇಕು ಅನ್ನುವ ರೀತಿನಲ್ಲಿ, ಧರ್ಮದಲ್ಲಿ ವಿಜ್ಞಾನವನ್ನು ನೋಡುವ ರೀತಿನಲ್ಲಿ ಪ್ರಯತ್ನವನ್ನ ಮಾಡಿದವರು ಬಾಬಾ ಸಾಹೇಬ್ರಾಗಿ. ಅವರು ಧರ್ಮ ವಿಹೀನ ಅಲ್ಲ, ಧರ್ಮ ವಿರೋಧಿ ಅಲ್ಲ, ಧರ್ಮ ಬೇಡ ಅಂತ ಹೇಳಿದವರಲ್ಲ. ಹಾಗಾಗಿದ್ರೆ ಅವರು ಅನೇಕ ಧರ್ಮಗಳನ್ನ ಅಧ್ಯಯನ ಮಾಡಿ ಕೊನೆಗೆ ಅವರು ಬೌದ್ಧ ಧರ್ಮವನ್ನ ಅವರು ಸ್ವೀಕರಿಸಬೇಕಾದ್ರೆ ಅವರು ನಾಸ್ತಿಕರಾಗಿರ್ಬೋದಾಗಿತ್ತು. ಅವರು ನಾಸ್ತಿಕರಾಗಿರ್ಲಿಲ್ಲ ಮಾತ್ರವಲ್ಲ, ಧರ್ಮದ ಒಂದು ಶುದ್ಧೀಕರಣ ಆಗ್ಬೇಕಾಗಿದೆ ಅನ್ನುವ ರೀತಿನಲ್ಲಿ ಪ್ರಯತ್ನವನ್ನ ಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ರು. ಅವರ ಬಾಲ್ಯದಲ್ಲೇನೆ ಅವರ ಮನೆಗಳಲ್ಲಿ ಕಬೀರನ ಕುರಿತಾಗಿ ಪ್ರತಿ ವಾರ ಭಜನೆಯನ್ನ ಮಾಡ್ತಾ ಇದ್ದಿದ್ದು ಕೂಡ ಅವರ ಜೀವನದಲ್ಲಿ ಬರುತ್ತೆ. ಅವರು ಹಿಂದೂ ಧರ್ಮವನ್ನು ಸರಿ ಮಾಡ್ಬೇಕು ಅಂತ ಪ್ರಯತ್ನ ಪಟ್ಟರು. ಕ್ರೈಸ್ತ ಧರ್ಮವನ್ನ ಓದಿದ್ರು, ತಿಳ್ಕೊಂಡ್ರು. ಇಸ್ಲಾಂ ಧರ್ಮವನ್ನ ಓದಿದ್ರು, ತಿಳ್ಕೊಂಡ್ರು. ಜೈನ, ಸಿಖ್ ಎಲ್ಲ ಅನೇಕ ತರಹದನ್ನ ಓದಿದ್ರು. ಕೊನೆಗೆ ಅವರು ಬೌದ್ಧ ಧರ್ಮವನ್ನ ಸ್ವೀಕರಿಸಿದ ನಂತರವೂ ಅವರು ಆಗ ಇದ್ದಂತಹ ಬೌದ್ಧ ಧರ್ಮ ಅದು ಕೂಡ ಒಂದು ರೀತಿಯ ರಿಚುವಲಿಸ್ಟಿಕ್ ಆಗ್ಬಿಟ್ಟಿತ್ತು, ಒಂದು ರೀತಿಯ ಸಾಂಪ್ರದಾಯಿಕತೆನೇ ಅದರೊಳಗೆ ಆವರಿಸ್ಬಿಟ್ಟಿತ್ತು. ಅದು ಹೀನಾಯಾನ ಇರಬಹುದು, ಮಹಾಯಾನ, ಅದನ್ನೆಲ್ಲವನ್ನ ಪಕ್ಕಕ್ಕಿಟ್ಟು ಅವರೇ ಒಂದು ಹೊಸ ಬೌದ್ಧ ಧರ್ಮದಲ್ಲಿ ಒಂದು ಹೊಸ ದಾರಿಯನ್ನ ಹುಡುಕುವ ಪ್ರಯತ್ನವನ್ನ ಮಾಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದಾರೆ. ಅಂದ್ರೆ ಆ ರೀತಿಯಾಗಿ ಅವರು ಒಂದು ದಾರಿಯಲ್ಲಿ ಹೋಗುವ ವ್ಯಕ್ತಿ ಆಗಿರ್ಲಿಲ್ಲ, ದಾರಿಯನ್ನ ಸರಿ ಮಾಡ್ತಾ ಹೋಗುವ ವ್ಯಕ್ತಿ ಆಗಿದ್ರು. ನಾವು ದಾರಿ ಸಿಕ್ಕರೆ ಹೋಗೇ ಬಿಡೋಣ ಅನ್ನೋ ತರ ಇರ್ತೀವಿ. ಅವರು ಬರೀ ದಾರಿಯಲ್ಲಿ ಹೋಗುವವರಲ್ಲ, ದಾರಿಯಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಅಡೆತಡೆಗಳನ್ನ, ಕಲ್ಲು ಮುಳ್ಳುಗಳನ್ನ ತೆಗೆದು ನನ್ನ ಹಿಂದೆ ಬರ್ತಾ ಇರೋರಿಗೂ ಆ ದಾರಿ ಬಳಸುವ ಹಾಗೆ ಆಗ್ಬೇಕು ಅನ್ನುವ ರೀತಿನಲ್ಲಿ, ಅದು ಧರ್ಮದ ವಿಷಯ ಇರ್ಬೋದು, ಸಮಾಜದ ವಿಷಯ ಇರ್ಬೋದು, ಅಥವಾ ಅವರ ವಿದ್ಯಾರ್ಥಿ ಜೀವನದಲ್ಲಿ ನಾವು ತಿಳ್ಕೊಳ್ಬೇಕಾದ ವಿಷಯ ಇರ್ಬೋದು, ಅವರು ಅವರು ನಡೆದ ದಾರಿಯಲ್ಲಿ ನಮಗೆ ಹೋಗೋದಕ್ಕೆ ಸುಲಭ. ಯಾಕೆ ಅಂತ ಹೇಳಿದ್ರೆ ಆ ದಾರಿಯಲ್ಲಿದ್ದ ಅನೇಕ ರೀತಿಯ ಅಡೆತಡೆಗಳನ್ನ, ಕಲ್ಲು ಮುಳ್ಳುಗಳನ್ನ ಅವರು ಈಗಾಗಲೇ ಅದನ್ನ ಸರಿಪಡಿಸಿದ್ದಾರೆ. ಆ ರೀತಿಯ ಒಂದು ಪ್ರಯತ್ನವನ್ನ ಮಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ರು. ಬಾಬಾ ರಮಾಬಾಯಿ ಅವರು ತೀರ್ಕೊಂಡಾಗ ಆ ಬಾಬಾ ಸಾಹೇಬರು ವಾರಗಟ್ಟಲೆ ಕಣ್ಣೀರನ್ನ ಇಡ್ತಾರೆ ಅನ್ನೋದು ಅವರ ಕಥೆ ಬರುತ್ತೆ, ಅವರ ಜೀವನದಲ್ಲಿ ಬರುತ್ತೆ. ಸ್ವತಃ ಶಂಭು ಮೋರೆ ಅಂತಕ್ಕಂತಹ ಒಬ್ಬ ದಲಿತ ಪುರೋಹಿತ ಅವರು ಆ ಇಡೀ ಆ ಶವ ಸಂಸ್ಕಾರದ ಎಲ್ಲ ಹದಿಮೂರು ದಿನಗಳ ಕಾರ್ಯಕ್ರಮವನ್ನ ಮಾಡ್ತಾರೆ.
ಬಾಬಾ ಸಾಹೇಬರು ಕರೆದು ಮಾಡಿಸ್ತಾರೆ. ಸ್ವತಃ ಅವರು ಕೂಡ ಬಾಬಾ ಸಾಹೇಬರು ರಮಾಬಾಯಿ ಅವರು ತೀರ್ಕೊಂಡಾಗ ಶವ ಸಂಸ್ಕಾರದ ನಂತರ ತಲೆಯನ್ನು ಬೋಳಿಸ್ಕೊಳ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲೋ ಒಂದ್ ಕಡೆಗೆ ಬಾಬಾ ಸಾಹೇಬ್ರನ್ನ ಧರ್ಮ ವಿರೋಧಿ, ನಾಸ್ತಿಕ ಅನ್ನುವ ರೀತಿನಲ್ಲಿ ಒಂದು ಚಿತ್ರ ಒಂದು ಚಿತ್ರಣ ನಮ್ಮ ಮುಂದೆ ಬಂದ್ಬಿಟ್ಟಿದೆ. ಬಾಬಾ ಸಾಹೇಬರಾಗಿರ್ಲಿಲ್ಲ. ಅವರು ಧರ್ಮವನ್ನ ಶುದ್ಧೀಕರಿಸಬೇಕು, ಧರ್ಮವನ್ನ ಸರಿ ಮಾಡ್ಬೇಕು, ಧರ್ಮ ಎಲ್ಲರಿಗೂ ದಕ್ಕುವ ಹಾಗೆ ಆಗ್ಬೇಕು ಅನ್ನುವ ರೀತಿನಲ್ಲಿ ಪ್ರಯತ್ನವನ್ನ ಮಾಡಿದವರು ಬಾಬಾ ಸಾಹೇಬರಾಗಿ. ಅಂದ್ರೆ ಆ ರೀತಿಯ ಒಂದು ಉದಾತ್ತವಾದ ಜೀವನವನ್ನ ಮಾಡಿದವರು ಬಾಬಾ ಸಾಹೇಬರಾಗಿ. ಅವರಿಗೆ ಹಿಂದೂ ಧರ್ಮದ ಇಲ್ಲಿರ್ತಕ್ಕಂತಹ ಅನೇಕ ತರಹದ ಹುಳುಕುಗಳು, ಇಲ್ಲಿರ್ತಕ್ಕಂತಹ ಅನೇಕ ತರಹದ ರೋಗಗಳು, ಇದರ ಬಗ್ಗೆ ಅವರಿಗೆ ತೀವ್ರವಾದ ಆಕ್ರೋಶ ಇದೆ. ಅನೇಕ ಕಟುವಾದ ಮಾತುಗಳನ್ನ ಅವರು ಹೇಳಿದ್ದಾರೆ ಹಿಂದೂ ಸಮಾಜದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ. ಆದ್ರೆ ಅವರು ಆ ಮಾತುಗಳನ್ನ ಯಾವ ರೀತಿಯಾಗಿ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಒಬ್ಬ ಡಾಕ್ಟರ್, ಒಬ್ಬ ವೈದ್ಯ, ಅಥವಾ ಬಾಬಾ ಸಾಹೇಬ್ರನ್ನ ನಾವೊಬ್ರು ಸಮಾಜ ವಿಜ್ಞಾನಿ ಅಥವಾ ಸಾಮಾಜಿಕ ವೈದ್ಯ ಅಂತ ಅವ್ರನ್ನ ಕರೆಯೋದಾದ್ರೆ, ಆ ರೀತಿಯಾಗಿ ಅವರು ಈ ಸಮಾಜದ ದೋಷಗಳನ್ನ ಅವರು ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಈ ಸಮಾಜವನ್ನ ಪ್ರೀತಿಸ್ತಾನೆ ಹೇಳ್ತಾ ಇದ್ದಾರೆ. ಈ ರೋಗಗಳು ವಾಸಿ ಆಗ್ಬೇಕು. ಒಂದ್ ರೀತಿನಲ್ಲಿ ಅವರೊಬ್ಬ ಡಾಕ್ಟರ್ ಇದ್ದಾರೆ. ಡಾಕ್ಟರ್ ಯಾರಾದ್ರೂ ರೋಗಿಯ ಕಾಯಿಲೆಯನ್ನ ಹೊಗಳಕ್ಕಾಗತ್ತಾ? ಅಥವಾ ಡಾಕ್ಟರ್ ಔಷಧಿ ಅದು ಸಿಹಿಯಾಗಿರ್ಬೇಕು ಅಂತ ನಿರೀಕ್ಷೆ ಮಾಡಕ್ಕಾಗತ್ತಾ? ಹೇಗೆ ಔಷಧಿ ಅದು ಕಹಿಯಾಗಿರುತ್ತೋ, ಗುಳಿಗೆಗಳು ಕಹಿಯಾಗಿರುತ್ತೋ, ಹಾಗೆ ಬಾಬಾ ಸಾಹೇಬರ ಮಾತುಗಳು ನಮ್ಮ ಸಮಾಜ, ನಮ್ಮ ಈ ರೂಢಿ ಧರ್ಮದ ಕಟ್ಟಳೆಗಳು, ಇದರ ಬಗ್ಗೆ ಅವರು ಬಹಳ ಕಠಿಣವಾದ ಕಠೋರವಾದ ಮಾತುಗಳನ್ನು ಹೇಳಿದ್ದಾರೆ. ಆದ್ರೆ ಅದರ ಹಿಂದೆ ಒಬ್ಬ ವೈದ್ಯನ, ಅಂದ್ರೆ ಈ ಕಾಯಿಲೆಯನ್ನ ವಾಸಿ ಮಾಡಬೇಕು, ಈ ರೋಗದಿಂದ ಈ ಸಮಾಜವನ್ನ ಹೊರಗೆ ತರಬೇಕು, ಇದಕ್ಕೊಂದು ಸರಿಯಾದ ಔಷಧಿಯನ್ನ ಕೊಡಬೇಕು ಅನ್ನುವ ಅವರ ಪ್ರಯತ್ನ ಇತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.